ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಅನಧಿಕೃತ ಕಟ್ಟಡದ ನಿರ್ಮಾಣ, ಸರ್ಕಾರಿ ಜಾಗ ಒತ್ತುವರಿ, ಜೆ ಸಿ ಸತೀಶ್ ಕುಮಾರ್ ಮೌನ ಏಕೆ? ಜೆ ಸಿ ಸತೀಶ್ ಕುಮಾರ್ ಅವರ ಬಗ್ಗೆ ಈಗಾಗಲೇ ಸಾಕಷ್ಟು ಸುದ್ದಿಯನ್ನು ಮಾಡಿದ್ದೇವೆ. ಅವರು ಮೌನ ಹಾಗೆಯೇ ಇದೆ, ಒತ್ತುವರಿಯ ಬಗ್ಗೆ ಗಮನವಿಲ್ಲ ಅನ್ನುವಂಥದ್ದು ಒಂದು ಕಡೆಗಾದರೆ, ಎರಡನೆಯ ಭಾಗದೊಳಗೆ ಕೆಂಗೇರಿ ಉಪನಗರ ವರ್ತಕರ ಆಕ್ರೋಶ, ರೌಡಿಸಂ ಬೇಡ, ಕಾನೂನಿಗೆ ನಾವು ತಲೆಬಾಗುವೆವು. ಈ ಎರಡು ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಇವತ್ತಿನ ಈ ವಿಶೇಷ ಕಾರ್ಯಕ್ರಮ. ಅನಧಿಕೃತವಾಗಿ ಫುಟ್ಪಾತ್ ಅತಿಕ್ರಮಣವಾಗಿದೆ, ಜಾಗ ಅತಿಕ್ರಮಣವಾಗಿದೆ ಅಂಥೇಳಿ ಜೆ ಸಿ ಬಿಗಳು, ಟ್ರ್ಯಾಕ್ಟರ್ಗಳು, ಗ್ಯಾಂಗ್ ಮ್ಯಾನ್ಗಳನ್ನು ತಂದು ರಪ್ಪ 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 ಹೊಡೆಯುವಂತಹ ಒಡೆಯುವಂತಹ, ಮೊದಲನೇ ಶಬ್ದವನ್ನು ವಾಪಸ್ ತೆಗೆದುಕೊಳ್ಳೋಣ, ಹೊಡೆಯುವಂತಹ ಬೇಡ ಅಂತ ಹೇಳಿ ಒಡೆಯುವಂತಹ ಜೋನಲ್ ಕಮಿಷನರ್, ಆಗಲೇ ಜೆ ಸಿ ಅಂತ ಹೇಳಿದೆ, ಜೆ ಸಿ ಅಲ್ಲ Z C, zonal commissioner Satish Kumar ಅವರು ಯಾಕೆ ಈ ಒಂದು ವಿಚಾರದಲ್ಲಿ ಮೌನ ತಾಳಿದ್ದಾರೆ ಎನ್ನುವಂಥದ್ದೇ ಯಕ್ಷ ಪ್ರಶ್ನೆ. ರಾಜರಾಜೇಶ್ವರಿ ನಗರ ವಲಯ ವ್ಯಾಪ್ತಿಯಲ್ಲಿರುವಂತಹ ಮಲ್ಲತ್ತಹಳ್ಳಿ ಗ್ರಾಮದ ಬಿ ಡಿ ಎ ಅನುಮೋದಿತ ಎನ್ ಜಿ ಎಫ್ ಬಡಾವಣೆಯ ಮೂವತ್ತು ಅಡಿ ಸಾರ್ವಜನಿಕರ ರಸ್ತೆಯನ್ನು ಅದೇ ಗ್ರಾಮದವರು ಒತ್ತುವರಿಯನ್ನು ಮಾಡಿಕೊಂಡು ಬಾಡಿಗೆಗೆ ನೀಡಿ ಅಲ್ಲಿ ಒಂದು ಬೃಹದಾಕಾರವಾಗಿರ್ತಕ್ಕಂತಹ ಒಂದು ಗೋಡೌನ್ ಬಂದಿದೆ. ಆ ಗೋಡೌನು ಒತ್ತುವರಿ ಮಾಡಿರೋದು ನಿಜ, ಅನಧಿಕೃತ ನಿರ್ಮಾಣವೂ ನಿಜ, ದೂರು ಬಂದಿರುವುದೂ ನಿಜ, ಸರ್ವೆ ಒಳಗೆ ಅದು ಸತ್ಯ ಎಂದಿರುವುದೂ ನಿಜ. ಇಷ್ಟೆಲ್ಲ ನಿಜ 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 ಇದ್ದರೂ ಕೂಡ ಜಡ್ ಸಿ ಸತೀಶ್ ಕುಮಾರ್ ಮೌನ ತಾಳಿದ್ದಾರೆ. ಮಲ್ಲತ್ತಹಳ್ಳಿ ಗ್ರಾಮದ ಬಿ ಡಿ ಎ ಅನುಮೋದಿತ ಬಡಾವಣೆ ಎಂ ಪಿ ಎಂ ಗೃಹ ನಿರ್ಮಾಣ ಸಹಕಾರ ಸಂಘಕ್ಕೆ ಸೇರಿರ್ತಕ್ಕಂತಹ ಪಾರ್ಕ್ಗೆ ಏನಿರುತ್ತೆ ಒತ್ತುವರಿ ಮಾಡಿ ವಸತಿ ಪ್ರದೇಶದಲ್ಲಿ ಗೋದಾಮ್ ಕಟ್ಟಿದ್ದಾರೆ, ಗೋಡೌನ್ ಕಟ್ಟಿರ್ತಕ್ಕಂಥದ್ದು. ಮಲ್ಲತ್ತಹಳ್ಳಿ ಗ್ರಾಮದ ಸರ್ವೆ ನಂಬರ್ ಎಂಟು ಬಾರ್ ಮೂರರಲ್ಲಿ ಅನಧಿಕೃತವಾಗಿ ವಾಸ ಮಾಡ್ತಿರ್ತಕ್ಕಂಥ ಮಾಲೀಕರು ಅದನ್ನು ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ. ಟಿ ಸಿ ಎಲ್ ಬೋಸಕ್ ಕಂಪನಿಗೆ ಬಾಡಿಗೆ ನೀಡಿದ್ದು, ಸದರಿ ಕಂಪನಿಯವರು ಬಿ ಬಿ ಎಂ ಪಿ ವತಿಯಿಂದ ಯಾವುದೇ ಟ್ರೇಡ್ ಲೈಸೆನ್ಸನ್ನೂ ಕೂಡ ಪಡೆಯದೆ ಎಲೆಕ್ಟ್ರಾನಿಕ್ ಉಪಕರಣಗಳ ಶೇಖರಣೆ ಮಾಡಿ ವ್ಯವಹಾರ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅಲ್ಲಿಯ ಸ್ಥಳೀಯ ಅನೇಕ ರೇಣುಕಾ ಪ್ರಸಾದ್ ಹಾಗೂ ಎಂ ಪಿ ಎಂ ಬಡಾವಣೆ ನಾಗರಿಕರು ದೂರು ಕೊಟ್ಟಿದ್ರು. ಯಾವಾಗ? ನಿನ್ನೆನಾ ಅಥವಾ ನಾಳೆ ಕೊಡ್ತಾರಾ ಅಂತ ನೀವು ಅನ್ಬಹುದೇನೋ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೂರು ಕೊಟ್ಟಿದ್ದರೂ ಕೂಡ ಆ ದೂರನ್ನೂ ಕೂಡ ಕಸದ ಬುಟ್ಟಿಗೆ ಎಸೆದಿರುವ ಮಹಾನ್ ನಾಯಕರುಗಳು ಈ ಬಿ ಬಿ ಎಂ ಪಿಯ ಅಧಿಕಾರಿಗಳು. ಕಮಿಷನರ್ಗೆ ಪತ್ರವನ್ನು ಕೊಡ್ತಾರೆ, ದೂರನ್ನು ಕೊಡ್ತಾರೆ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಆ ಕುರಿತಂತೆ ಒಂದು ವರದಿಯನ್ನು ತರಿಸ್ಕೊಳ್ಳೋದಕ್ಕೆ ನಡೆಯುತ್ತೆ. ಮೂರು ತಿಂಗಳಾದರೂ ಬಿ ಬಿ ಎಂ ಪಿ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಇದನ್ನು ತೆರವುಗೊಳಿಸೋದಕ್ಕೆ. ನ್ಯಾಯಾಲಯದಿಂದ ಏನು ತಡೆಯಾಜ್ಞೆ ಇಲ್ಲ, ಮತ್ತೊಂದಿಲ್ಲ, ಮುಗಿದೊಂದಿಲ್ಲ. ಆದರೂ ಕೂಡ ಅದನ್ನು ಟಚ್ ಮಾಡಿಲ್ಲ. ಟಚ್ ಮಾಡೋ ಧೈರ್ಯ ಇವರಿಗಿಲ್ಲ. ಅಮಾಯಕರು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವವರ ಹೊಟ್ಟೆಯ ಮೇಲೆ ಹೊಡೆಯುವುದಕ್ಕೋಸ್ಕರವಾಗಿ ಇರುವಂತಹ ಮಾನವೀಯತೆ ಇಲ್ಲದವರು ಅಂತ ಜನ ಮಾತನಾಡುವಷ್ಟರ ಮಟ್ಟಿಗೆ ನಿಜ ಏನೋ ಅಂತ ಅನಿಸುತ್ತೆ. ಅಲ್ರಿ, ಇಷ್ಟು ದೊಡ್ಡ ಗೋಡೌನ್ ಕಟ್ಟಿದ್ದಾರೆ, ಅದಕ್ಕೆ ನಿಮ್ಮ ಟ್ರೇಡ್ ಲೈಸೆನ್ಸ್ ಇಲ್ಲ, ಮತ್ತೊಂದಿಲ್ಲ, ಮುಗಿದು, ಯಾಕೆ ಒಡೆದು ಬಿಸಾಕಬಾರದು? ಯಾಕೆ ಒತ್ತುವರಿ ತೆರವುಗೊಳಿಸಬಾರದು? ಏನಾದರೂ some some thing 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 ಏನಾರಾಗಿದೆಯಾ ಗೊತ್ತಿಲ್ಲ. ಈ ಕುರಿತಂತೆ ಪಾರ್ಕ್ ಜಾಗ ಇದು ಅದು ಇದು ಅಂತ ಸುದ್ದಿ ಎಲ್ಲ ಒಂದಷ್ಟು ಆಗಿ, ಒಂದಿಷ್ಟು ಕಂಪ್ಲೇಂಟ್ಗಳಾಗಿ, ದೂರುಗಳಾಗಿ ಎಲ್ಲ ಆದಮೇಲೆ ಬಿ ಡಿ ಎಯಿಂದ ಇದು ಸರ್ವೆ ಆಗತ್ತೆ. ಸರ್ವೆಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಮಾಡ್ತಿಲ್ಲ ಅಂತಕ್ಕಂಥದ್ದು ಆದಮೇಲೆ ಬಿ ಡಿ ಎನವರು ಇಪ್ಪತ್ತ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಕಾರ್ಯಪಾಲಕ ಅಭಿಯಂತರರು, ಕಾರ್ಯಪಾಲಕ ಅಭಿಯಂತರ ಪಶ್ಚಿಮ ವಿಭಾಗ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರರು ಒಂದು ನೋಟನ್ನು ಕೊಡ್ತಾರೆ. ಅದರೊಳಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಏನೇನು ಆಗಿದೆ ಏನೇನು ಆಗಿದೆ ಅಂತೆಲ್ಲ ಹೇಳಿಬಿಟ್ಟು, ಎನ್ ಜಿ ಎಫ್ ಬಡಾವಣೆಯ ಮೂವತ್ತು ಅಡಿ ಸಾರ್ವಜನಿಕ ರಸ್ತೆಯನ್ನು ಭಾಗಶಃ ಒತ್ತುವರಿ ಮಾಡಿರುತ್ತಾರೆ ಹಾಗೂ ಭಾಗಶಃ ಪಾರ್ಕ್ ಒತ್ತುವರಿ ಮಾಡಿದ್ದು, ಈ ಬಗ್ಗೆ ತಮ್ಮ ವತಿಯಿಂದ ಕ್ರಮ ಕೈಗೊಳ್ಳಬೇಕಾಗಿರುವುದರಿಂದ ತಮ್ಮ ಆದ್ಯ ಅವಗಾಹನೆಗೆ ಹಾಗೂ ಮುಂದಿನ ಕ್ರಮಕ್ಕಾಗಿ ವಂದನೆಗಳೊಂದಿಗೆ ಯಾರಿಗೆ ವಲಯ ಜಂಟಿ ಆಯುಕ್ತರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಕಳಿಸಿದ್ದಾರೆ ರಾಜರಾಜೇಶ್ವರಿ ನಗರಕ್ಕೆ. ಇಲ್ಲಿ ನೋಡಿ ಕಾಪಿ, ಅದು ನಿಮ್ಮ ಪೂರ್ಣ ಪ್ರಮಾಣ ತೋರಿಸ್ತೇನೆ. ವರದಿ ಕೊಟ್ಟಾದ ಮೇಲೂ ಕೂಡ ಇದು ಒತ್ತುವರಿಯಾಗಿದೆ, ಇದು ಪಾರ್ಕ್ ಜಾಗ ಅಂತ ಒಂದು ಕಡೆಗೆ ಸರ್ವೆ ವರದಿ, ಇನ್ನೊಂದು ಕಡೆಗೆ ಇದು ಅನಧಿಕೃತ ಕಟ್ಟಡ ಅನ್ನುವುದಕ್ಕೆ ಬಿ ಬಿ ಎಂ ಪಿ ಹತ್ರನೇ ದಾಖಲೆ ಇದೆ. ಒಡೆದು ಹಾಕುವ ಕ್ರಮ ಕೈಗೊಳ್ಳುವ ಪ್ರಯತ್ನವನ್ನು ಮಾಡದೆ ಅದಕ್ಕೆ ಇತ್ತೀಚೆಗೆ ಟ್ರೇಡ್ ಲೈಸೆನ್ಸನ್ನು ಕೂಡ ಕೊಟ್ಟಿದ್ದಾರೆ ಮಹಾನುಭಾವರು. ಹೇಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟರು? ಹೇಗೆ ಕೊಟ್ಟರು ಅಂತ ಹೇಳಿದ್ರೆ, ಟ್ರೇಡ್ ಲೈಸೆನ್ಸ್ಗೆ ತಗೊಳ್ಬೇಕಾದ ವೆಚ್ಚಕ್ಕಿಂತ ಅತಿ ಹೆಚ್ಚು ವೆಚ್ಚವನ್ನು ಕೊಟ್ಟರೆ ಕೊಡುವುದರಲ್ಲಿ ಏನು ವ್ಯತ್ಯಾಸವಾಗುವುದಿಲ್ಲ ಬಿ ಬಿ ಎಂ ಪಿಯೊಳಗೆ. ಸ್ವಲ್ಪ ಜಾಸ್ತಿ ಕೊಟ್ಟರೆ ವಿಧಾನಸೌಧವನ್ನು ಕೂಡ ನಿಮ್ಮ ಹೆಸರಿಗೆ ಖಾತೆ ಮಾಡಿ ಕೊಡಬಹುದು, ನಂತರ ಅದರ ಬಗ್ಗೆ ತನಿಖೆಯಾಗಲಿ ಅನ್ನುವಂಥವ್ರು ಬಿ ಬಿ ಎಂ ಪಿ ಅಧಿಕಾರಿಗಳು. ಸನ್ಮಾನ್ಯ ಸತೀಶ್ ಕುಮಾರ್ ಅವರೇ, ಇದು ನಿಮ್ಮ ಗಮನಕ್ಕೆ ಬರಲಿಲ್ವಾ? ಹಾಗಾದರೆ ಇಷ್ಟು ದಿವಸ ಬೇಕಾ ನೀವು ಕ್ರಮ ಕೈಗೊಳ್ಳುವುದಕ್ಕೆ? ನಿಮ್ಮ ಕೈ ಕಟ್ಟಿ ಹಾಕಿರುವ ರಾಜಕಾರಣಿಗಳು ಯಾರು? ನಿಮ್ಮ ಕೈ ಕಟ್ಟಿ ಹಾಕಲು ಕೊಟ್ಟದ್ದೇನೋ, ಬಿಟ್ಟದ್ದೇನೋ, ತೆಗೆದದ್ದೇನೋ, ತೆಗೆಸಬೇಕಾದ್ದೇನೋ ಅನ್ನುವಂಥದ್ದು ಬಹಿರಂಗಪಡಿಸಬಿಡಿ. ಫುಟ್ಪಾತನ್ನು ಪಟ ಪಟ ತೆರವುಗೊಳಿಸುವ ನೀವು ಫುಟ್ಪಾತ್ ವಿಚಾರದಲ್ಲಿ ಒಂದು ನಾಲ್ಕು ಪ್ರಶ್ನೆಗಳನ್ನು ಕೇಳಿದರೆ ಉತ್ತರಿಸಲಾಗದೆ ಮೌನಿ ಭಾವವಾಗುವ ಸತೀಶ್ ಕುಮಾರ್ ಈ ವಿಚಾರದಲ್ಲೂ ಮೌನ ತಾಳಿರುವುದರ ಹಿಂದೆ ಏನಿರಬಹುದು ಅನ್ನುವಂಥದ್ದನ್ನು ಯೋಚನೆಯನ್ನು ಮಾಡಿ.
ಬಿ ಡಿ ಎ ಸರ್ವೆ ಮಾಡಿ ಸರ್ವೆ ರಿಪೋರ್ಟನ್ನು ಕೊಟ್ಟು ನೀವು ಕ್ರಮ ಕೈಗೊಳ್ಳಬೇಕಾದ ನಿಮ್ಮ ಜವಾಬ್ದಾರಿ ಅಂತ ಹೇಳಿದ್ರು ಕೂಡ ಕ್ರಮ ಕೈಗೊಳ್ಳದೆ ಜವಾಬ್ದಾರಿಯಿಂದ ನುಣುಚಿಕೊಂಡು ಬೇಜವಾಬ್ದಾರಿ ವರ್ತನೆಯನ್ನು ಅನುಸರಿಸುತ್ತಿರುವಂತಹ ಬಿ ಬಿ ಎಂ ಪಿಯ ಕಾರ್ಯವರ್ತನೆಯನ್ನು ಅಲ್ಲಿಯ ನಾಗರಿಕರು ತೀವ್ರವಾಗಿ ಖಂಡಿಸಿದ್ದಾರೆ. ಅಷ್ಟೇ ಅಲ್ಲ, ದೊಡ್ಡ ದೊಡ್ಡ ವಾಹನಗಳು ಅಲ್ಲಿಗೆ ಬರುತ್ತೆ, ಜನರ ಬದುಕು ಸಾಕಾಗಿ ಹೋಗಿದೆ. ಯಾಕಾರು ಇಂಥ ಬಡಾವಣೆಯಲ್ಲಿ ನಾವು ನಿವೇಶನ ತೆಗೆದುಕೊಂಡುವೋ ಅನ್ನುವಷ್ಟರ ಮಟ್ಟಿಗೆ ಒದ್ದಾಡ್ತಾ ಇದ್ದಾರೆ. ಬಿ ಬಿ ಎಂ ಪಿಯವರಿಗೆ ಬರಬೇಕಾದಂಥದ್ದು ಬೇರೆ ಬೇರೆ ರೂಪದಲ್ಲಿ ಬಂದರೆ ಸಾಕು, ತಟಸ್ಥ ಮೌನಿ ಬಾಬಾ ಮೌನಿ ಬಾಬಾ ಮೌನಿ ಬಾಬಾ. ಈಗಲಾದರೂ ಈ ಅನಧಿಕೃತ ಕಟ್ಟಡಕ್ಕೆ ಈಗ ನೀವು ಟ್ರೇಡ್ ಲೈಸೆನ್ಸ್ ಕೊಟ್ಟಿರ್ಬೋದು, ಒತ್ತುವರಿಯಾಗಿದೆ ಅನ್ನುವಂತಹ ಬಿ ಡಿ ಎ ರಿಪೋರ್ಟ್ ಮೇಲೆ ಏನು ಕ್ರಮವನ್ನು ಕೈಗೊಳ್ತೀರಿ ಸತೀಶ್ ಕುಮಾರ್ ಅವರೇ? ನಿಮ್ಮ ಟೇಬಲ್ ಮೇಲೆಯೇ ಈ ಫೈಲು ಬಂದು ಕುಳಿತೋ ಎಷ್ಟು ದಿವಸವಾಯಿತು? ಇದಕ್ಕೆ ಕ್ರಮ ತೆಗೆದುಕೊಳ್ಳುವುದರ ಮೂಲಕವಾಗಿ ನಾನು ಸರಿ ಇದ್ದೇನೆ ಅಂತ ತೋರಿಸ್ತೀನಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬಹುಶಃ ಕೆಲವರಿಗೆ ನಿಮ್ಮ ನಡವಳಿಕೆ ಇಷ್ಟವಾಗದಿರಬಹುದು. ನೀವು ಇಂಚಿಂಚು ಜಾಗವನ್ನು ನೋಡಿ ಮೊನ್ನೆ ಕೆಂಗೇರಿ ಉಪನಗರೊಳಗೆ ಒಂದು ಇಂಚು ಒತ್ತುವರಿ ಆದಂತಹ ಜೆ ಡಿ ಎಸ್ ನಾಯಕನ ಅಂಗಡಿಯನ್ನೇ ಕಿತ್ತು ಹಾಕುವ ಮಟ್ಟಕ್ಕೆ ಹೋಗಿದ್ರೆ ತಪ್ಪು ಅಂತ ನಾನು ಹೇಳ್ತಿಲ್ಲ. ಒಂದು ಇಂಚ, ಅರ್ಧ ಇಂಚ, ಒಂದಿಷ್ಟು ಅಂದರೂ ತಪ್ಪೇ, ಇಷ್ಟಿಂದ್ರೂ ತಪ್ಪೇ. ಹಾಗಾಗಿ ಒಂದಿಂಚು ತೆಗೆಸುವ ನೀವು ಇದನ್ನು ತೆಗೆಸ್ತೀರಾ ನೋಡೋಣ. ಸತೀಶ್ ಕುಮಾರ್ ಮೌನಿ ಬಾಬಾ ಅಲ್ಲ, ಖಂಡಿತ ಮೌನಿ ಬಾಬಾ ಅಲ್ಲ, ಕ್ರಮ ಕೈಗೊಳ್ತಾರೆ ಅನ್ನುವಂತಹ ಕೆಲವೊಬ್ಬರ ಅಭಿಪ್ರಾಯಗಳನ್ನು ಸತ್ಯ ಮಾಡ್ತೀರಿ ಅಂತ ಭಾವಿಸ್ತಾ ಮಲ್ಲತ್ತಹಳ್ಳಿಯ ಈ ಅನಧಿಕೃತ ಕಟ್ಟಡ, ಅನಧಿಕೃತ ಶೆಡ್ ಹಾಗೇನೆ ಒತ್ತುವರಿ ಕ್ರಮ ಕೈಗೊಳ್ತೀರಾ, ಕಾದ್ ನೋಡೋಣ ಅಂತ ಹೇಳ್ತಾ ಇದು ಮೊದಲ ಭಾಗದ ಸುದ್ದಿ. ಎರಡನೇ ಭಾಗ ಕೆಂಗೇರಿ ಉಪನಗರದ ವರ್ತಕರ ಆಕ್ರೋಶ. ಆದರೆ ವರ್ತಕರಲ್ಲಿ ಒಂದು ಅಭಿಪ್ರಾಯ ಬಂದಿತ್ತು, ರೌಡಿಸಂ ಬೇಡ, ಕಾನೂನಿಗೆ ನಾವು ತಲೆಬಾಗ್ತೀವಿ ಅನ್ನುವಂಥದ್ದು. ಏನಾಯಿತು ಸಭೆಯಲ್ಲಿ, ಏನಾಯಿತು, ಏನು ಮಾತನಾಡಿದ್ರು ಅನ್ನುವಂಥ ಒಂದು ಸಣ್ಣ ಸಂಕ್ಷಿಪ್ತ ವರದಿ ನಿಮಗೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ವರದಿಯನ್ನು ಮಾಡಿದ್ವಿ. ಕೆಂಗೇರಿ ಉಪನಗರದ ಬಹುತೇಕ ಫುಟ್ಪಾತ್ಗಳ ತೆರವಿನ ಜೊತೆಗೆ ಅಂಗಡಿಗಳಿಗೆ ಮೇಲುಗಡೆ ಹಾಕಿರ್ತಕ್ಕಂಥ ಒಂದಷ್ಟು ಏನು ತಡೆ, ಮಳೆ ತಡೆಗೆ ಹಾಕಿರ್ತಕ್ಕಂಥ ಶೆಲ್ಟರ್ಗಳನ್ನು ಕಿತ್ತು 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 ಬಿಸಾಕಿದ್ದಾಯಿತು, ಜಗಳ ಆಯಿತು, ಮತ್ತೊಂದಾಯಿತು, ಮುಗಿದೊಂದಾಯಿತು. ಅನೇಕ ಅಧಿಕಾರಿಗಳು ಬಂದರು. ಆ ಅಧಿಕಾರಿಗಳ ಬಳಿ ನಾಯಕರು ಮಾತನಾಡಲಿಕ್ಕೆ ಹೋದರೆ ಏನನ್ನೂ ಮಾತನಾಡದೆ, ಉತ್ತರವನ್ನೇ ಕೊಡದೆ ಜಡ್ಸಿ ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ಸುಮ್ಮನಿದ್ರು ಅನ್ನುವಂಥ ವರದಿನ ನಾವು ಮಾಡಿದ್ವಿ. ಅದಾದಮೇಲೆ ಕೆಂಗೇರಿ ಉಪನಗರದ ಒಂದು ಹೋಟೆಲ್ ಒಂದರೊಳಗೆ ಅಲ್ಲಿಯ ಪ್ರಮುಖರು ಒಂದು ಸಭೆಯನ್ನು ಸೇರಿದರು. ಕೆಂಗೇರಿ ಉಪನಗರದ ಯುವನಾಯಕ ನವೀನ್ ಯಾದವ್ ನೇತೃತ್ವದೊಳಗೆ ಒಂದಷ್ಟು ವರ್ತಕರನ್ನ ಸಭೆ ಸೇರಿಸಿ ಏನಾಗಿದೆ, ಎತ್ತಾಗಿದೆ ಅನ್ನುವಂಥ ಮಾತುಕತೆಗಳು ಕೂಡ ಆಯಿತು. ಅವರೊಂದು ಮಾತನ್ನು ಹೇಳಿದ್ರು, ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹವನ್ನು ಮಾಡಿದ್ರು ನವೀನ್ ಯಾದವ್ ಅವರು. ಇಲ್ಲಿ ಯಾರೂ ವೈಯಕ್ತಿಕವಾಗಿ ಕಿರ್ಚಾಡುವುದು ಬೇಡ, ಅರಚಾಡುವುದು ಬೇಡ, ಸರ್ಕಾರದಿಂದ ಈ ಸಲ ಸಾಕಷ್ಟು ತೊಂದರೆ ಆಗ್ತಿದೆ. ಇತ್ತೀಚೆಗೆ ತಾನೇ ಏನೊಂದು ಯು ಪಿ ಐಗೆ ಸಂಬಂಧಪಟ್ಟಂಗೆ ಸಾಕಷ್ಟು ನೋಟಿಸ್ ಕೊಡಲಾಗಿದೆ, ಅದೊಂದು ಭಾಗವಾದರೆ ಇನ್ನೊಂದು ಭಾಗ ಈ ಒತ್ತುವರಿ ತೆರವುಗೊಳಿಸುವಂಥದ್ದು, ಫುಟ್ಪಾತ್ ತೆರವುಗೊಳಿಸುವಂಥದ್ದು. ನಾವು ಬೇಡ ಅಂತ ಹೇಳ್ತಾ ಇಲ್ಲ.
ನಮಗೆ ವಿರೋಧವಿಲ್ಲ, ಆದರೆ ಮೊನ್ನೆ ನಡೆದಂತಹ ಫುಟ್ಪಾತ್ ಒತ್ತುವರಿ ತೆರವಿನೊಳಗೆ ಮಾಡಿದ ರೀತಿ ನೋಡಿದ್ರೆ ಯಾವುದೋ ತೆಲುಗು ಸಿನಿಮಾದ ರೌಡಿಸಂ ರೀತಿ ಕಾಣಿಸ್ತಾ ಇತ್ತು ನಮಗೆ. ಏನು ಎರಡು ಮೂರು ನಾಲ್ಕು ಜೆ ಸಿ ಬಿಗಳು, ಐದು ಹತ್ತು ಟ್ರ್ಯಾಕ್ಟರ್ಗಳು, ಐವತ್ತು ಅರವತ್ತು ಗ್ಯಾಂಗ್ ಮೆನ್ಗಳು, ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಅಧಿಕಾರಿಗಳು, ಅಪ್ಪ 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 ಅಪ್ಪ. ಸಿನಿಮಾ ಶೂಟಿಂಗಿಗೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಸನ್ನಿವೇಶವೇನೋ ಅನ್ನುವಂಥ ರೀತಿ ಒಳಗಿತ್ತು ಅನ್ನುವಂಥ ಅಭಿಪ್ರಾಯ ನವೀನ್ ಯಾದವ್ದು. ನಾವು ವಿರೋಧಿಗಳಲ್ಲ, ನೀವು ನಮಗೆ ಮುಂಚೆ ಒಂದು ನೋಟಿಸ್ ಕೊಡಿ, ಅದು ನೀವು ನಮ್ಮ ಗಮನಕ್ಕೆ ತನ್ನಿ, ನೀವು ಹೀಗೆ ಒತ್ತುವರಿ ಮಾಡಿಕೊಂಡಿದ್ರೆ ನಾಳೆ ನಾವು ಬರ್ತೀವಿ, ನೀವು ತೆಗಿಬೇಕು ಅಂತ ಒಂದು ದಿವಸ ಎರಡು ದಿವಸ ಮುಂಚೆ ಹೇಳಿ, ಖಂಡಿತವಾಗಿಯೂ ನಾವು ನಿಮ್ಮ ಜೊತೆ ಸಹಕರಿಸಲು ತಯಾರಿದ್ದೇವೆ, ಕಾನೂನು ವಿರೋಧಿಗಳು ನಾವಲ್ಲ, ನಿಮಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತೇವೆ ಅನ್ನುವಂತಹ ಮಾತನ್ನು ನವೀನ್ ಯಾದವ್ ಅವರು ಹೇಳಿದರು. ಅದಕ್ಕೆ ಅಲ್ಲಿ ಬಂದಂಥ ಅಭಿಪ್ರಾಯ ಅಂತಂದರೆ, ನಾವೊಂದು ಸಂಘ ಮಾಡಿಕೊಳ್ಳೋಣ, ವರ್ತಕರ ಸಂಘದ ರೀತಿ ನಾವೊಂದು ಕೆಂಗೇರಿ ಉಪನಗರದಲ್ಲಿರ್ತಕ್ಕಂಥ ಬಿಸ್ನೆಸ್ನವರೆಲ್ಲರೂ ಸೇರಿ ಒಂದು ಸಂಘವನ್ನು ಮಾಡಿಕೊಂಡು ಆ ಮೂಲಕವಾಗಿ ನಮ್ಮ ಕಷ್ಟ ಸುಖಗಳನ್ನು, ನೋವು ನಲುವುಗಳನ್ನು ಅಥವಾ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗೋಣ. ಒಬ್ಬೊಬ್ಬರೇ ಕೇಳಿದರೆ ಅವ್ರ ಇನ್ಫ್ಲೂಯೆನ್ಸ್ಗೋ ಮತ್ತೊಂದಕ್ಕೋ ಬಿಡಬಹುದು, ಇನ್ನೊಬ್ಬರಿಗೆ ತೊಂದರೆ ಆಗ್ಬೋದು, ಮತ್ತೊಬ್ಬರಿಗೆ ಅನುಕೂಲವಾಗಬಹುದು, ಅದು ಆಗಬಾರದು ಅನ್ನುವಂಥದ್ದು ನವೀನ್ ಯಾದವ್ ಅವರ ಚಿಂತನೆ. ಎಲ್ಲ ಒಟ್ಟಿಗೆ ಸೇರಿ ಚರ್ಚೆಯನ್ನು ಮಾಡಿದ್ರು. ನಿಜ, ಒಂದು ಸಂಘವನ್ನು ಮಾಡಿಕೊಳ್ಳಿ, ಆ ಸಂಘದ ಮೂಲಕವಾಗಿ ನಾವು ಕೆಲಸವನ್ನು ಮಾಡೋಣ ಅಂತ ಅಭಿಪ್ರಾಯ ಬಂತು. ಆ ಅಭಿಪ್ರಾಯ ಜೊತೆಗೆ ಅಲ್ಲಿದ್ದಂಥ ವರ್ತಕರು ಅನೇಕರು ಹೇಳಿದ್ರು, ಟ್ರೇಡ್ ಲೈಸೆನ್ಸ್ ನಮ್ಮಲ್ಲಿ ಎಷ್ಟು ಜನರು ತೆಗೆದುಕೊಂಡಿದ್ದೇವೆ, ಕಾನೂನಲ್ವೇ ಅಂತ. ಕೆಲವೊಬ್ಬರು ಟ್ರೇಡ್ ಲೈಸೆನ್ಸ್ ತೆಗೆದುಕೊಂಡಿಲ್ಲ. ಯಾಕೆ ಅಂತ ಬಂದಾಗ ಹೇಳಿದ್ರು, ನಾನು ನೋಡಿ ಸ್ವಾಮಿ ಟ್ರೇಡ್ ಲೈಸೆನ್ಸ್ ನಾನು ತೆಗೆದುಕೊಂಡಿಲ್ಲ, ಯಾಕೆ ಅಂತಂದರೆ ಅದಕ್ಕೆ ಇರ್ತಕ್ಕಂಥ ಫೀಸು ಐನೂರು ರೂಪಾಯಿ, ಆದರೆ ಫೀಸ್ ಬಿಟ್ಟು ಎರಡೂವರೆಯಿಂದ ಮೂರು ಸಾವಿರ ನಾಲ್ಕು ಸಾವಿರ ಲಂಚ ಕೊಡಬೇಕು. ಇನ್ನೊಬ್ಬರು ರೀ ಸ್ವಾಮಿ ಎರಡೂವರೆ ಮೂರು ಸಾವಿರ ಎಲ್ಲ ರೀ, ಐದರಿಂದ ಆರು ಸಾವಿರ ಕೇಳ್ತಾರೆ, ಯಾಕೆ ಕೊಡಬೇಕು? ನಾವು ಬಿಸ್ನೆಸ್ ಮಾಡ್ತಾ ಇದ್ದೇವೆ, ನಮ್ಮ ಜಾಗ ನಮ್ಮ ಬಿಸ್ನೆಸ್ಸಿಗೆ ಇಷ್ಟು ಇಂತಿಷ್ಟು ಅಂಥೇಳಿ ನಿಗದಿಯಾಗಿರುತ್ತೆ, ಅದನ್ನು ಕಟ್ಟಿಸ್ಕೊಂಡು ಕೊಡಿ ಟ್ರೇಡ್ ಲೈಸೆನ್ಸ್ಗೆ, ಯಾಕೆ ಸಹಸ್ರಾರು ರೂಪಾಯಿಗಳ ಲಂಚವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಚರ್ಚೆಯಾಗಿ ನಾನು ಟ್ರೇಡ್ ಲೈಸೆನ್ಸ್ ಮಾಡಿಸಿಲ್ಲ ಅಂತ ಹೇಳಿದ್ರು. ಅಂದರೆ ಬಿ ಬಿ ಎಂ ಪಿ ಎಲ್ಲೆಲ್ಲಿ ಹೇಗೆ ಹೇಗೆ ಯಾವ್ಯಾವ ರೀತಿ ತಿನ್ನಲಿಕ್ಕೆ, ಕೆರೆಯಲಿಕ್ಕೆ, ನುಕ್ಕ ನುಂಗಲಿಕ್ಕೆ, ಮುಕ್ಕಲಿಕ್ಕೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಟ್ರೇಡ್ ಲೈಸೆನ್ಸ್ಗೆ ಹಣ ತಿಂದು ತಿಂದು ತೇಗಿರುವ ಕೊಬ್ಬಿರುವ ಅಧಿಕಾರಿಗಳೇ, ನಿಮ್ಮ ವಿರುದ್ಧ ಬಹಿರಂಗವಾಗಿರುವಂತಹ ಧ್ವನಿ ಎದ್ದಿದೆ ಎನ್ನುವಂತಹ ಎಚ್ಚರಿಕೆಯಲ್ಲಿ. ಅದಕ್ಕೆ ನವೀನ್ ಯಾದವ್ ಹೇಳಿದ್ರೆ, ಇನ್ನು ಮುಂದೊಂದು ಕೆಲಸ ಮಾಡೋಣ, ನಾವು ಸಂಘದ ಮೂಲಕವಾಗಿಯೇ ಪ್ರತಿಯೊಬ್ಬರಿಗೂ ಅಪ್ಲಿಕೇಶನ್ ಕೊಡೋಣ, ಅದು ಯಾವಾಗ ರಿನ್ಯೂವಲ್ ಬರುತ್ತೆ ಆಗ ಅದಕ್ಕೆ ತಗೊಳ್ಳುವ ವೆಚ್ಚ ಕೊಳ್ಳೆ ಡಿ ಡಿ ಕೊಟ್ಟು ಮಾಡಿಸ್ಕೊಳ್ಳೋಣ. ಒಬ್ಬೊಬ್ಬರು ಹೋದರೆ ಕಷ್ಟ ತಾನೆ, ಒಟ್ಟಿಗೆ ಐವತ್ತು ನೂರು ಇನ್ನೂರು ನಾವೆಷ್ಟು ವರ್ತಕರಿರ್ತೇವೆ ಎಲ್ಲ ಒಟ್ಟಿಗೆ ಕೊಡೋಣ, ಅದೇನು ಮಾಡ್ತಾರೋ ಮಾಡಲಿ, ಯಾರಿಗೂ ಒಂದು ರೂಪಾಯಿ ಲಂಚವನ್ನು ಕೊಡೋದು ಬೇಡ ಅನ್ನುವಂಥದ್ದು. ನಿಜ, ಸಂಘದ ಮೂಲಕವಾಗಿ ಸಂಘ ಶಕ್ತಿ ಯುಗೇ ಯುಗೇ ಅಂತೇಳಿ ಸಂಘದ ಮೂಲಕವಾಗಿ ಹೋದರೆ ಇವರೆಲ್ಲ ಅಧಿಕಾರಿಗಳು ಮಂಗಗಳಾಗ್ತಾರೆ ಎನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಇನ್ನೂ ಅನೇಕರು ಮಾತನಾಡಿದ್ರು, ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಇಷ್ಟೆಲ್ಲ ಹೇಳಿದಾಗ ಅನಿಲ್ ಚಳಗೇರಿ ಅವರ ಕಟ್ಟಡದ ಹತ್ರ ಬಂದಾಗಲೂ ಕೂಡ ಅವರು ಚರ್ಚೆಯನ್ನು ಮಾಡಿದ್ರೆ ಉತ್ತರವನ್ನೇನು ಕೊಡಲಿಲ್ಲ. ಅದಕ್ಕೆ ಹೇಳಿದ್ರು, ನಾವು ಕಾನೂನನ್ನು ವಿರೋಧಿಸುವುದು ಬೇಡ, ಕಾನೂನಿಗೆ ತಲೆಬಾಗಲೇಬೇಕು, ಆದರೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಈಗ ಕಟ್ಟಡ ಕಟ್ಟಿಬಿಟ್ಟಿದ್ದಾರೆ ಹಿಂದೆ ಇರುವಂತಹ ಮಾಲೀಕರುಗಳು, ಪಾರ್ಕಿಂಗ್ ಇಲ್ಲ, ಏನು ಮಾಡಬೇಕು? ಅಂಡರ್ಗ್ರೌಂಡ್ ಪಾರ್ಕಿಂಗನ್ನು ಹಲವು ಕಟ್ಟಡಗಳು ಬಾಡಿಗೆ ಕೊಟ್ಟುಬಿಟ್ಟಿದ್ದಾರೆ. ಬಿ ಬಿ ಎಂ ಪಿ ಅವರು ಏನು ಮಾಡ್ತಾ ಇದ್ರು? ಕಟ್ಟಡ ಕೊಡು ಕಟ್ಟುವಾಗ ಕೊಡುವ ಅನುಮತಿ, ಕಟ್ಟಡ ಕಟ್ಟುವಾಗ ಹೋಗಿ ನೋಡಬೇಕಲ್ವಾ, ಪಾರ್ಕಿಂಗ್ ಬಿಟ್ಟಿದ್ದಾರೆ ಎಲ್ಲೋ ಗಮನಿಸಬೇಕಲ್ವಾ? ಅವತ್ತು ನೀವೇ ಲೈಸೆನ್ಸನ್ನು ಕೊಟ್ಟು ರಾಜಾರೋಷವಾಗಿ ನೀವು ಕೆಲಸವನ್ನು ಮುಗಿಸಿ ಈಗ ಪಾರ್ಕಿಂಗ್ ಇಲ್ಲ ಅಂತ ಹೇಳಿದ್ರೆ ಮಾಲೀಕರ ತಪ್ಪು, ಬಾಡಿಗೆದಾರರಂತ ನಮ್ಮಂಥ ವರ್ತಕರ ತಪ್ಪು? ಇದನ್ನು ಆಲೋಚನೆ ಮಾಡಬೇಕು ಅನ್ನುವಂಥ ಚರ್ಚೆಯೂ ಕೂಡ ಆಯಿತು.
ಉದ್ದೇಶ ಏನಂದ್ರೆ, ಮೊನ್ನೆ ಆಗಿರೋ ದಾಳಿ ನನ್ಗೇನೋ ಬಿಲ್ಕುಲ್ ಇಷ್ಟ ಆಗಿಲ್ಲ. ಯಾಕೆ ಅಂದ್ರೆ ಒಂದ್ ಯಾವ್ದೋ ಜನಗಣತಿದು ಒಂದು ಸರ್ವೆ ಮಾಡ್ಬೇಕು ಅಂದ್ರೆ ಒಂದ್ ಮನೆ ಮುಂದೆ ಬಂದು ಪೋಸ್ಟರ್ ಅಂಟ್ಬಿಟ್ಟು ಹೋಗೋರು, ಅದು ತುಂಬಾ ಇಂಪಾರ್ಟೆಂಟ್ ಅವ್ರಿಗೆ. ಒಂದ್ ವ್ಯಾಪಾರಿಗಳಿಗೆ ಅಟ್ಲೀಸ್ಟ್ ಒಂದು ನೋಟಿಸ್ ಬೋರ್ಡ್ ಮೇಲೆ ಅಂಟ್ಸ್ಬಿಟ್ಟು ಒಂದ್ ಯಾವ್ದು ಕೊಟ್ಬಿಟ್ಟು ಹತ್ತನೇ ತಾರೀಕು ಒಳಗೆ ನೀವು ಇದು ಖಾಲಿ ಮಾಡ್ಬೇಕು, ತೆರವು ಮಾಡ್ಬೇಕು ಅಂತ ಕೊಟ್ರೆ ನಾವು ಮಾಡ್ತೀವಿ ಸೆಲ್ಫ್ ಆಗಿ. ಇವಾಗ ನಾವು ಶೀಟ್ ಇರ್ಬೋದು, ಚೇರ್ಸ್ ಇರ್ಬೋದು, ಎಲ್ಲ ಬಂಡವಾಳ ಹಾಕ್ಬಿಟ್ಟು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ ಬಂಡವಾಳ ಹಾಕ್ಬಿಟ್ಟು ಈಗ ಅವರೆಲ್ಲ ಎತ್ಕೊಂಡು ಹೋಗ್ಬಿಟ್ರು. ಅದ್ ಇವಾಗ ಹೆಂಗೆ ನಮ್ಗೆ ರಿಟರ್ನ್ಸು? ಅದ್ ನಾನು ಪ್ರಶ್ನೆ ಮಾಡ್ತೀನಿ. ನೀವೆಲ್ಲ ಬೆಂಬಲ ಕೊಟ್ರೆ ನಾನೇನ್ ಬಿಡಲ್ಲ. ಆ ಮೆಟೀರಿಯಲ್ ಎಲ್ಲಿದೆ ನಮ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತೀನಿ. ತಗೊಂಡು ಹೋಗಿದ್ದಾರೆ, ಹರಾಜು ಹಾಕ್ತಾರೆ, ಅವ್ರ ಸಂಬಳನೋ ಇನ್ನೊಂದು ಸಮಥಿಂಗು ಆಗುತ್ತೆ ಅಲ್ವಾ? ನಾನು ವರದಿ ಕೇಳೇ ಕೇಳ್ತೀನಿ. ಆದ್ರಿಂದ ನಾನ್ ನಿಮ್ಗೆಲ್ಲ ತಿಳಿಸ್ತಾ ಅಂದ್ರೆ ನಾವೆಲ್ಲ ಇದೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಇವೆಲ್ಲ ಪಾಸಿಬಲ್. ನಾವು ಪಕ್ಕದ ಮನೇಲಿ ಬೆಂಕಿ ಬಿದ್ರೆ ನನ್ಗೇನ್ ಬಿಡು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಐದ್ ನಿಮಿಷಕ್ಕೆ ಗಾಳಿ ಬಂದ್ರೆ ನಮ್ ಕಡೆ ಬರುತ್ತೆ. ತಿರ್ಗಾ ನಾವು ನೀರ್ ಎತ್ಕೊಬೇಕು ಆಚೆ, ನಮಗೂ ತೊಂದ್ರೆನೆ ಅದು. ಆದ್ರಿಂದ ನಾವೆಲ್ಲ ಒಟ್ಟ ಇಷ್ಟು ವರ್ಷ ಸುಮಾರು ಇಲ್ಲಿ ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಬಿಸ್ನೆಸ್ ಮಾಡಿರೋರು ಇದ್ದೀರಾ, ಈಗ ರೀಸೆಂಟ್ ಆಗಿ ಶುರು ಮಾಡಿರೋರು ಇದ್ದೀರಾ. ನಿಮ್ದೇ ಆದಂತ ಅನುಭವಗಳು ಇದೆ ನಿಮ್ಗೆ, ಅರ್ಥ ಆಯ್ತಾ? ನಾನು ಹೇಳೋ ಹೇಳುವಂತದ್ದಿಲ್ಲ. ಆ ಅನುಭವಗಳನ್ನ ಹಂಚ್ಕೊಳ್ಳೋಣ. ಪ್ರತಿ ಒಂದ್ ಎರಡು ತಿಂಗಳಿಗೋ ಮೂರ್ ತಿಂಗಳಿಗೋ ನೀವೇನು ಹೇಳ್ತೀರೋ ಅದ್ರ ಪ್ರಕಾರ ಒಂದ್ ಮೀಟಿಂಗ್ ಮಾಡೋಣ. ಆಮೇಲೆ ಈ ಸುತ್ತಮುತ್ತ ಯಾವ್ದೋ ಸ್ಥಳೀಯ ಸಂಸ್ಥೆಗಳು, ಸಂಘಗಳು ನಮ್ಗೆ ಗಣೇಶ ಕಲೆಕ್ಷನ್ ಅವು ಇವು ಅಂತ ಬರ್ತಾರೆ. ಅದು ಏನೋ ಬಿಸ್ನೆಸ್ ಚೆನ್ನಾಗಿರೋರ್ಗೆ ಖುಷಿಯಿಂದ ಕೊಡ್ತಾರೆ, ಕೆಲವರು ಬೈಕೊಂಡು ಕೊಡ್ತಾರೆ. ಆದ್ರಿಂದ ಯಾಕೆ ನಾವೇ ಒಂದು ಸಮಸ್ಯೆ ಮಾಡಬಾರ್ದು? ನಾವೆಲ್ಲ ಸೇರಿ ಅಸೋಸಿಯೇಷನ್ ಸೇರಿಸಿ ಒಂದ್ ಯಾವ್ದೋ ಸರ್ಕಲ್ ಎಲ್ಲ ಈ ಬೌಂಡ್ರಿ ಫುಲ್ ನಮ್ದೇ, ಎಲ್ಲೋ ಒಂದ್ ಕಡೆ ನಾವೇ ಅಣ್ಣಮ್ಮ ಕೂರ್ಸೋದು, ಗಣೇಶ ಕೂರ್ಸೋದು, ಅಂಗವಿಕಲರಿಗೋ ಬಡವ್ರಿಗೋ ಏನಾದ್ರು ದಾನ ಧರ್ಮ ಮಾಡೋಣ ಬಿಡಿ, ಯಾರಿಗೋ ಕೊಡೋ ಬದಲು. ಅದು ಮೀರಿ ಪರ್ಸನಲ್ ಆಗಿ ನೀವು ಅವಾಗ ಏನೋ ಕಮಿಟ್ ಆಗಿ ನೀವು ಕೊಡ್ತಿರೋ ನಿಮ್ ಇಷ್ಟ, ನಾನು ಅಭ್ಯಂತರ ಏನಿಲ್ಲ. ಆಮೇಲೆ ಗಾಂಧಿ ಬಜಾರ್ ನೋಡಿರ್ಬೋದು, ಅವೆನ್ಯೂ ರೋಡ್ ನೋಡಿರ್ಬೋದು, ಯಾವ ಫುಟ್ಪಾತ್ ತೆರವಾಗಿದೆ. ಆಮೇಲೆ ನನ್ ಕ್ವಶನ್ ಅಧಿಕಾರಿಗಳಿಗೆ ಏನ್ ಕೇಳ್ಬೇಕಂತೀನಿ ಅಂದ್ರೆ, ಫುಟ್ಪಾತ್ ತೆರವು ಅಂದ್ರೆ ಅರ್ಥ ಏನು ನನ್ಗೆ ಅರ್ಥ ಆಗುತ್ತೆ. ಫುಟ್ಪಾತ್ ತೆರವು ಅಂದ್ರೆ ಏನು? ಐದು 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 five feet, ten feet, fifteen feet ಏನೋ ಫುಟ್ಪಾತ್ ಬಿಟ್ಟಿರ್ತಾರೆ. ಅದು ಜನ ಓಡಾಡಕ್ಕೆ ತೊಂದರೆ ಆಗ್ಬಾರ್ದು ಅಂತ ಮಾಡಿರೋದು ನಮಗೂ ಗೊತ್ತಿದೆ. ಶೀಟ್ ಏನ್ ಮಾಡ್ತಾವ್ರಿಗೆ? ಯಾರೋ ಇಪ್ಪತ್ತಡಿ ಜನ ಇದಾರೆ, ಯಾರಾದ್ರು ಹೆಚ್ಚಾಗುತ್ತೆ ತಲೆಗೆ ಅನ್ನಕ್ಕೆ ಯಾರು ಇಲ್ಲ, ಇರೋದು ಆರು ಅಡಿ ಏಳು ಅಡಿ ಮ್ಯಾಕ್ಸಿಮಮ್. ಅದರಿಂದ ಏನ್ ತೊಂದ್ರೆ ಆಯ್ತು ಗೊತ್ತಿಲ್ಲ. ಮುಂಚೆಲ್ಲ ನಾನ್ ನೋಡಿದೀನಿ, ಪಿಲ್ಲರ್ ಹಾಕ್ಬಿಟ್ಟು ಶೀಟ್ ಹಾಕ್ಬಿಟ್ಟು ತೊಂದ್ರೆ ಆಗ್ತಿತ್ತು, ಅವಾಗೆಲ್ಲ ತೆರವು ಮಾಡಿದ್ರು, ಅದು ಒಪ್ಕೊಳ್ಳೋಣ. ಈ ಆಂಗಲ್ ಹಾಕ್ಬಿಟ್ಟು ಶೀಟ್ ಹಾಕೊಳ್ಳಿ ಅಂತ ಅವರೇ ಗೈಡ್ಲೈನ್ಸ್ ಕೊಟ್ಟಿದ್ರು ನಾನ್ ಕೇಳಿದ್ವಿ, ಬಟ್ ಅದ್ ಯಾವ್ದು ದಾಖಲೆ ಇಲ್ಲ. ಬಟ್ ಅವ್ರು ಹೇಳೋದು ನಾವು ಕೇಳಿದ್ವಿ, ಪಿಲ್ಲರ್ ಅಡ್ಡ ಬರಬಾರ್ದು, ಶೀಟ್ ಹಾಕೊಳ್ಳಿ ಅಂತ. ಈಗ ಕೆನೋಪಿ ಬಂದ್ಬಿಟ್ಟಿದೆ, ಅದ್ ಹಾಕೋ
ಅಂತ ಕೇಳಿದ್ರೆ ಬಹಳ ಜನ ಜನ ಹತ್ರ ಉತ್ತರನೇ ಇಲ್ಲ. ಅಂತ ಒಂದು ಕಷ್ಟದ ವಾತಾವರಣದಲ್ಲಿ ನಮಗೆ ಈ ಕಡೆ ಗೈಡ್ಲೈನ್ಸ್ಗಳನ್ನು ಫಾಲೋ ಮಾಡಬೇಕು, ಕೋರ್ಟ್ ಆರ್ಡರ್ಗಳನ್ನು ಫಾಲೋ ಮಾಡಬೇಕು ಮತ್ತು ವ್ಯಾಪಾರನೂ ಮಾಡಬೇಕು. ಇದು ತುಂಬಾ ಒಂದು ಕಷ್ಟದ ವಾತಾವರಣದಲ್ಲಿ ನಾವು ಇರುವಾಗ ಈ ತರದ ಸಮಯದಲ್ಲಿ ನಮಗೆ ಈ ತರ ಶಾಕ್ ಸಿಕ್ಕರೆ ಇನ್ನೂ ಕಷ್ಟ ಆಗುತ್ತೆ. ನಾನು ಮೊನ್ನೆ ಕ್ಲೀನ್ ಕ್ಲೀನ್ ಮಾಡುವಾಗ ಅಥವಾ ಮೊನ್ನೆ ಏನವರು ಫುಟ್ಪಾತ್ ತೆರವುಗೊಳಿಸೋ ಡ್ರೈವರ್ ಬಂದಾಗಲೂ ನಾನು ಝೋನಲ್ ಕಮಿಷನರ್ ಅವ್ರನ್ನ ಇದೇ ಮಾತನ್ನ ಸ್ಪಷ್ಟವಾಗಿ ಕೇಳಿದ್ದೀನಿ, ಯಾಕೆ ವಿತೌಟ್ ನೋಟಿಸ್ ಕೊಡ್ತೀರಾ? ಸ್ಟ್ಯಾಂಡರ್ಡ್ ಹೇಳ್ಬಿಡಿ ಒಂದ್ಸಲ. ನೀವು ಇವತ್ತು ಮಾಡ್ತೀರಾ, ನಾನು ಯಾರಿಗೋ ಫೋನ್ ಮಾಡಿಸ್ತೀನಿ, ಆಮೇಲೆ ಒಂದು ಹತ್ತು ಹದಿನೈದು ದಿವಸ ಆದ್ಮೇಲೆ ಮತ್ತೆ ಅದೇ ಜಾಗಕ್ಕೆ ತಂದು ನಾನು ಅದೇ ಬಂಡಿನೋ ಅಥವಾ ಅದೇ ಒಂದು ಸಿಮೆಂಟನ್ನೋ ಅಥವಾ ಅದೇ ಮೇಲೆ ಹಾಕಿರುವಂತ ಶೀಟನ್ನು ಮತ್ತೆ ಕಂಟಿನ್ಯೂ ಮಾಡಿದ್ರೆ ಸಿಸ್ಟಮ್ ಮೇಲೆ ನಂಬಿಕೆ ಹೊರಟೋಗುತ್ತೆ. ನಿಮಗೆ ಏನಾದ್ರೂ ಮಾಡೋದಿದ್ರೆ ರೆಗ್ಯುಲರ್ ಆಗಿ ಮಾಡಿ, ಮೊದಲನೇದು. ಎರಡನೇದು ನೋಟಿಸ್ ಕೊಡಿ. ಮೂರನೇದು ಮೇನ್ ಏರಿಯಾಗಳಲ್ಲಿ ಮಾಡಬೇಡಿ. ಫಸ್ಟ್ ಮೇನ್ ಏರಿಯಾಗಳಲ್ಲಿ ಕ್ಲಿಯರ್ ಮಾಡೋದು. ನೋಡಿ ಇವತ್ತು ಏನಾಗಿದೆ, ಎಲ್ಲರೂ ಸಫರ್ ಆಗ್ತೀವಿ. ನಮ್ಮ ಓನರ್ಗಳು ನಮಗೆ ಬಿಲ್ಡಿಂಗ್ ಮಾಡಿಕೊಟ್ಟಿರ್ತಾರೆ, ಕೆಳಗಡೆ ಪಾರ್ಕಿಂಗ್ ಇರಲ್ಲ. ನಾನೇನ್ ಮಾಡ್ತೀನಿ, ಒಂದು ಎಂಟು ಏಳೆಂಟು ಫೀಟ್ ಮುಂದೆ ಮೇನ್ ರೋಡಿಗೆ ಪಾರ್ಕಿಂಗ್ ಮಾಡ್ತೀನಿ. ಅದು ಟೂ ವೀಲರ್ ಪಾರ್ಕಿಂಗ್ ಆಗುತ್ತೆ. ಒಂದು ಇಪ್ಪತ್ತು ಟೂ ವೀಲರ್ ನಿಂತ್ಕೊಂಡ ತಕ್ಷಣ ಕಾರ್ ಬರುತ್ತೆ, ಅದು ಆ ಕಡೆ ಹೋಗುತ್ತೆ, ಟ್ರಾಫಿಕ್ ಪೊಲೀಸವರು ಗಲಾಟೆ ಮಾಡ್ತಾರೆ. ಇದು ತುಂಬಾ ಸಹಜ. ಇದ್ರಲ್ಲಿ ನಮ್ಮ ತಪ್ಪೇನಿದೆ, ಇಲ್ಲಿರೋ ತಪ್ಪೇನಿದೆ? ಬಿಲ್ಡಿಂಗ್ ಪರ್ಮಿಷನ್ ನಾವು ಕೊಟ್ಟಿಲ್ಲ, ಓನರ್ಗಳು ನಾವಲ್ಲ, ನಾವು ರೆಂಟ್ ಕೊಡ್ತಾ ಇದೀವಿ, ಕಷ್ಟಪಟ್ಟು ಬಿಸ್ನೆಸ್ ಮಾಡ್ತಾ ಇದೀವಿ. ನೀವು ಪಾರ್ಕಿಂಗ್ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಬಿ ಬಿ ಎಂ ಪಿ ಅವ್ರು ಕೇಳಬೇಕು, ಟ್ರಾಫಿಕ್ ಅವ್ರು ಕೇಳಬೇಕು. ನಮ್ ತಪ್ಪೇನಿದೆ ಇದರಲ್ಲಿ? ಈ ತರದ ಅನೇಕ ವಿಷಯಗಳು ನಮಗ್ ಬರುತ್ತೆ. ಎಷ್ಟೋ ಬಾರಿ ಯಾರ್ಯಾರೋ ದುಡ್ಡು ವಸೂಲಿಗೆ ಬರ್ತಾರೆ, ಯಾವ್ದೋ ಒಂದು ಸಂಘಟನೆ ಹೆಸರು ಹೇಳ್ಕೊಂಡು ಬರ್ತಾರೆ. ನೀವು ಒಬ್ರೊಬ್ರೇ ಇರೋದ್ರಿಂದ ಏ ಕೊಡಿ ಅಂತ ಜೋರಾಗಿ ಆವಾಜ್ ಹಾಕಿದ ತಕ್ಷಣ ನೀವು ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಸೊ ಹೀಗಾಗಿ ಸಂಘಟಿತವಾಗಿ ನಮ್ಮ ಉಪನಗರದ ಅಥವಾ ಸುತ್ತಮುತ್ತಿನ ಭಾಗದ ಎಲ್ಲ ನಾವು ವರ್ತಕರು ಸೇರ್ಕೊಂಡು ನೀವೇನಾದ್ರೂ ಒಂದು ಚೆನ್ನಾಗಿರೋ ಒಂದು ಡಿಸಿಷನ್ ಮಾಡಿದ್ರೆ ಆ ಡಿಸಿಷನ್ ಮುಖಾಂತರ ನಾವು ಹೋಗ್ಬೇಕು. ಯಾರು ಪದಾಧಿಕಾರಿಗಳಾಗಬೇಕು, ಯಾವ ರೀತಿಯಲ್ಲಿ ನಾವು ಇದನ್ನ ಮುಂದೆ ತಗೊಂಡು ಹೋಗ್ಬೇಕು, ಅದೆಲ್ಲ ಮುಂದಿನ ಮೀಟಿಂಗ್ಗಳಲ್ಲಿ ಡಿಸೈಡ್ ಮಾಡ್ಬೇಕು. ಬಟ್ ಒಂದು ಒಳ್ಳೆ ವಿಷಯ ಏನು ಅಂದ್ರೆ, ನಿಮ್ಮೆಲ್ಲರಿಗೂ ವ್ಯಾಪಾರ ಇದ್ರು ಈ
ಏನಾದ್ರೂ ಕನ್ಫ್ಯೂಷನ್ ಬೇಕಾ?
ಏನಿಲ್ಲ,
ಏನಾದ್ರು ತಪ್ಪಿದ್ಯಾ, ಸರಿ ಇದ್ಯಾ?
ಇಲ್ಲಿ ಕನ್ಫ್ಯೂಷನ್ ತಪ್ಪು ಏನು ಕಾಣಿಸ್ತಾ ಇಲ್ಲ. ಅವ್ರು ಹೇಳಿದ್ದು ಒಂದು ಒಳ್ಳೆ ಶಬ್ದನ ಹೇಳಿದ್ರು. ನಾವು ಸಿಟಿಜನ್ ಆಗಿ ನಾವು ನಡ್ಕೊಳ್ಳೋಣ. ಅದನ್ನ ಮೀರಿ ಏನಾನ ಬಂದಾಗ ನಾವು ಅದ್ರ ವಿರುದ್ಧ ಇವಾಗ ಒಂದು ಪಾರ್ಕಿಂಗ್ ಹಾಕ್ಬೋದು, ಇಲ್ಲ ಒಂದು ಬಂದು ಏಕಾಏಕಿ ಒಡೆಯೋ ವಿಷಯಕ್ಕೆ ಹಾಕ್ಬೋದು. ಅದಕ್ಕೆ ಬೇಕಾದ್ರೆ ಪ್ರಶ್ನೆ ಸಾಕು.
ಅದೇ ನೀವ್ ಹೇಳೋ ಉದ್ದೇಶ ಅಸೋಸಿಯೇಷನ್ ಹಾಕ್ಬೇಕು ಅಷ್ಟು
ಮಾಡಿ
ಒಂದು ಒಂದು ಮಾಡಿ ಮಾಡಿದ್ರು ಆಚೆ.
ಹೇಳೋಣ. ನೀವೇನೋ ಹೇಳ್ತಾ ಇದ್ದೀರಿ.
ನೋಡಿ.
ಕನ್ಸೆಷನ್ ಮಾಡೋದು ಸರಿ.
ಎಲ್ಲದಕ್ಕೂ ಒಗ್ಗಟ್ಟಾಗಿರ್ತದೆ, ಒಗ್ಗಟ್ಟೇ ಇರ್ತದೆ.
ಅಲ್ಲ, ಈಗ ಅಸೋಸಿಯೇಷನ್ ಮಾಡ್ಬೇಕು ಅನ್ನೋ ಒಂದು ಧ್ವನಿ ಬಿಟ್ಬಿಡಿ, ಅದು ಆಯ್ತು. ಮತ್ತೆ ಮತ್ತೆ ಎಲ್ಲರೂ ಅದನ್ನ ಹೇಳೋದು ಬೇಡ, ಆಯ್ತು, ನಂಗೆ ಅರ್ಥ ಆಗಿದೆ. ನೆಕ್ಸ್ಟ್ ಪಾಯಿಂಟ್ ಏನಾದ್ರು ನಿಮ್ಗೆ ತೊಂದರೆ ಆಗಿರುವಂತದ್ದು ಹೇಳಿ
ಇವಾಗ ನಂದೊಂದು ಪ್ರಶ್ನೆ ಇದೆ, ಇಲ್ಲಿ ಎಷ್ಟು ಜನರ ಹತ್ರ ಟ್ರೇಡ್ ಲೈಸೆನ್ಸ್ ಐತೆ?
ಹೇಳಿ. ಹಾ, ಒಳ್ಳೆ ಪಾಯಿಂಟ್.
ಕೈ ಎತ್ತಿ ನೋಡೋಣ.
ಹಾ,
ನಾಲ್ಕೈದು ಜನ. ಇನ್ ಮಿಗ್ದವ್ರು ಏನಕ್ಕೆ ಮಾಡಿಸಿಲ್ಲ ಅಂದ್ರೆ ಐನೂರು ರೂಪಾಯಿ ಫೀಸ್ಗೆ ಎರಡೂವರೆ ಸಾವಿರ ಕೊಡು, ಮೂರ್ ಸಾವಿರ ಕೊಡು ಅಂತಾನೆ ಅಂದ್ಬಿಟ್ಟು ನಾನು ಮಾಡಿಸಿಲ್ಲ.
ಹೌದಾ?
ಈ ನನ್ ಮಗನ್ ಬೇರೆ ದುಡ್ಡು ಕೊಡ್ಬೇಕು ಅಂತ ಲೆಕ್ಕಾಚಾರವಾಗಿ ನಡ್ಕೊಳಕ್ಕೆ ಅವರೇ ಲೆಕ್ಕಾಚಾರವಾಗಿಲ್ವಲ್ಲ.
ಈಗ ಅದಕ್ಕೆ ಒಂದು ಪರಿಹಾರ ಆಲ್ರೆಡಿ ನಾನು ನಿನ್ನೆ ಶಿವು ಶಿವು ಹತ್ರ ಮಾತಾಡಿದ್ದೀನಿ. Next time every February to February new year ನಾನ್ ನಾನು ಹೇಳೋದು ಕೇಳಿಸ್ಕೊಳ್ಳಿ, ಆಯ್ತು, ನಂಗೆ ಅರ್ಥ ಆಯ್ತು.
Every year ನಾವು ಕಟ್ಟಕ್ ರೆಡಿ, ಸಮಥಿಂಗ್ ಕೊಡಕ್ ರೆಡಿ ಇಲ್ಲ.
ನಾನು ಹೇಳುವಂಥದ್ದು ಅಂಗಡಿಗಳ ಹತ್ರ ಬಿ ಬಿ ಎಂ ಪಿ ಬರೋ ಬರೋ ಅವಶ್ಯಕತೆ ಇಲ್ಲ. ನಾವೇನ್ ಮಾಡೋಣ, ಇಲ್ಲಿರೋರು ಎಲ್ಲರೂ ಡಾಕ್ಯುಮೆಂಟೇಶನ್ ಅಂತ ನನ್ಗೆ ಗೊತ್ತಿದೆ, ಫಾರಮ್ ತಂದ್ಕೊಡ್ತೀನಿ, ಎಲ್ಲ ಫಿಲ್ಅಪ್ ಮಾಡಿ ಕೊಡಿ, ತಗೊಂಡೋಗಿ ಬಿ ಬಿ ಎಂ ಪಿ ಕೊಡ್ತೀನಿ. ಅವ್ರೆಲ್ಲದಕ್ಕೂ ಎಷ್ಟೆಷ್ಟು ಸ್ಕ್ವೇರ್ ಫೀಟ್ ಇದೆ ಏನಿದೆ ಅಂತ ಡಿ ಡಿ ಎಂ ಮಾಡಿ ಡಿ ಡಿ ಅಮೌಂಟ್ ಹೇಳಿ, ನಾವೆಲ್ಲ ಡಿ ಡಿ ಕಟ್ಟೋಣ, ಒಂದ್ ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ ಕೊಡೋದು ಬೇಡ, ಅದು ಯಾರು ಅಂಗಡಿ ಹತ್ರ ಬರಬಾರ್ದು. ಆಮೇಲೆ ಕೆಲವೊಂದು
ಆಮೇಲೆ ಇನ್ನೊಂದು ಬಿ ಬಿ ಎಂ ಪಿ ಅವ್ರ ತಪ್ಪುಗಳು ನಮಗೆ ಪಾಯಿಂಟ್ ಮಾಡ್ತಾ ಇದ್ದಾರೆ. ಇವಾಗ ಅವರು ಲೈಸೆನ್ಸ್ ಕೊಡ್ತಾರೆ ಕಮರ್ಷಿಯಲ್ ಬಿಲ್ಡಿಂಗ್ಗೆ, ಪಾರ್ಕಿಂಗ್ ಅಂತ ಪ್ಲಾನ್ ಅಲ್ಲಿ ತೋರಿಸ್ತಾರೆ, ಆಮೇಲೆ ಅದನ್ನ ಅಂಗಡಿ ಮಾಡ್ತಾರೆ. ಬಂದಿರೋ ಕಸ್ಟಮರ್ ಎಲ್ಲಿ ನಿಲ್ಲಿಸ್ತಾನೆ? ಹೊಸ ಬಿಲ್ಡಿಂಗು ಐದು ವರ್ಷದ ಹಿಂದೆ ಕಟ್ಟಿರೋ, ಲಾಸ್ಟ್ ಅದು ಮುಂಚೆ ಬೇಡ ಬಿಡಿ, ಲಾಸ್ಟ್ ಐದು ವರ್ಷದಿಂದ ಇವರು ಇಲ್ಲೇ ಓಡಾಡ್ತಾ ಇರ್ತಾರಲ್ಲ ಬಿ ಬಿ ಎಂ ಪಿ ಅವರು,
ಚರ್ಚೆ ಮಾಡಿದ್ಮೇಲೆ ಲಾಸ್ಟ್ ಅಲ್ಲಿ ಅದ್ರ ಬಗ್ಗೆ ನಾವು ಮೀಡಿಯಾಗೆ ಒಂದು ವರದಿ ಕೊಡೋಣ, ಓಕೆನಾ? ಇಷ್ಟೇಳಿ ಪ್ರಾಸ್ತಾವಿಕ ಸ್ಟಾರ್ಟಿಂಗ್ ಅಲ್ಲಿ ಮುಗಿಸ್ತಾ ಇದೀನಿ. ನಮ್ಮ ಅನಿಲ್ ಚಲ್ಗೇರಿ ಅಂತೇಳಿ ಇವ್ರು ಅರ್ಜೆಂಟ್ ಏನೋ ಮೀಟಿಂಗ್ ಹೋಗೋದಿದೆ, ಆದ್ರಿಂದ ಒಂದ್ ಎರಡು ಮಾತು ಈ ಬಿಸ್ನೆಸ್ ಬಗ್ಗೆ ಮಾತಾಡ್ಬಿಟ್ಟು ನೀವು ಹೊರಡಿ, ನಾನು ಮಿಕ್ಕಿದ್ ಕಂಟಿನ್ಯೂ ಮಾಡ್ತೀನಿ. ನಮಸ್ತೆ. ಇದು ಮರದಿಂದ ಹಣ್ಣು ಬೀಳುತ್ತೆ ಶೀಟ್ ಮೇಲೆ, ಸೇಫ್ಟಿಗೆ ಇದೆ ಅಂದಿದ್ದಕ್ಕೆ ಅದಕ್ಕೊಂದು ಗ್ರಿಲ್ ಹಾಕ್ಸ್ಕೊಳ್ಳಿ ಅಂತಾರೆ ನಮ್ಮ ಅಧಿಕಾರಿಗಳು.
ತೊಂದ್ರೆ ಅಂತಾರೆ. ಹಾ, ಈ ತರ ಮಾಡುವಂತ
ಇವ್ರ ನೆಟ್ಟಿಗೆ ನೀರು ನಿಲ್ಲಕ್ಕೆ ಒಂದು ಪಾಟೆ ಮಾಡಲ್ಲ, ಅದಕ್ಕೆ ಇನ್ನ ಗ್ರಿಲ್ ಅಲ್ಲಿ ಮಾಡೋದು.
ಪಾಯಿಂಟ್ ಮಾಡಿ ಅಂತ
ಯಾರು ತಳ್ಳೋಗಡಿ ವ್ಯಾಪಾರಿಗಳು ಬಂದಿದ್ರು, ನಾನು ಅವ್ರಿಗೆ ಒಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಫುಟ್ಪಾತ್ ತೆರವು ಅನ್ನೋದು ಇವಾಗಿಂದ ಅಲ್ಲ, ಅದು ಅರ್ಥ ಮಾಡ್ಕೊಬೇಕು ದಯವಿಟ್ಟು ನೀವು.
ಮೊದಲಿಂದಾನು ಇದೆ ಅದು.
ವರ್ಷಾನ್ಗಟ್ಲೆಯಿಂದನೂ ಗೈಡ್ಲೈನ್ಸ್ ಇದೆ, ಅದನ್ನ ನಾವು ಕಂಪ್ಲೀಟ್ ಆಗಿ ತಡೀಲಿಕ್ಕೆ ಕಷ್ಟ. ಅದು ರೂಲ್ಸ್ ಇರೋದೇನು, ತಳ್ಕೊಂಡು ವ್ಯಾಪಾರ ಮಾಡ್ಬೇಕು ಅಂತ ಹೇಳಿರೋದು. ಅದನ್ನ ನೀವು ಯಾವ್ದಾರ ಅಂಗಡಿ ಮುಂದೆನೋ ಮನೆ ಮುಂದೆನೋ ಆ ಓನರ್ಸ್ ಪರ್ಮಿಷನ್ ತಗೊಂಡು ಅವ್ರಿಗೇನೋ ಅಭ್ಯಂತರ ಇಲ್ಲ ಅಂದ್ರೆ ಅದ್ ನಿಮಗ್ ಬಿಟ್ಟಿದ್ದು, ಅರ್ಥ ಆಯ್ತಾ? ಅದು ಬಿಟ್ಟು ನಿಮ್ಗೆ ಯಾರೋ ಪೊಲೀಸವ್ರು ಬಂದೇನೋ ಕೇಳ್ತಾ ಇದಾರೆ, ಯಾರೋ ಬಿ ಬಿ ಎಂ ಪಿ ಅವ್ರು ಬಂದೇನೋ ಮಾಡ್ತಾರೆ, ನಾವು ಧ್ವನಿ ಎತ್ಬೋದು. ತೀರಾ ನಾವು ನಿಲ್ಸಿ ಚಾಲೆಂಜ್ ಮಾಡೋಣ ಅಂತ ಅದು ನಮ್ಗೆ ಪವರ್ಸ್ ಇಲ್ಲ, ಬೇಜಾರ್ ಮಾಡ್ಕೊಂಬಿಡಿ, ಅದ್ ನಾವು ಕೇಳೋದು ತಪ್ಪಾಗುತ್ತೆ. ಅದು ನಿಮ್ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನೀವು ಅದು ಅದಕ್ಕೆ ನಾವು ಉತ್ತರ ಕೊಡಕ್ಕೂ ನಾನು ರೆಡಿ ಇಲ್ಲ, ನೀವು ಮಾಡ್ಕೊಳ್ಳಿ.
ಮಾಜಿ ನಗರ ಪಾಲಿಕೆ ಸದಸ್ಯ ವಿ ವಿ ಸತ್ಯನಾರಾಯಣ ಅವರು ಹೇಳಿದರು, ಸರ್ಕಾರ ಜೊತೆ ಬಿ ಬಿ ಎಂ ಪಿ ಜೊತೆ ನಾವು ಕೂತು ಮಾತನಾಡೋಣ, ಅಧಿಕಾರಿಗಳ ಕರೆಸಿ ಮಾತನಾಡೋಣ, ಆದರೆ ಮೊದಲು ನಾವು ಸರಿ ಇರಬೇಕು. ಫುಟ್ಪಾತ್ ಒತ್ತುವರಿಯನ್ನು ಮಾಡಿಕೊಂಡು ನೀವು ವ್ಯಾಪಾರವನ್ನು ಮಾಡುವುದಾದರೆ ಎಷ್ಟು ಅಡಿ ಒತ್ತುವರಿ ಮಾಡಿಕೊಳ್ಳಬಹುದು? ನೀವು ಇಡೀ ಫುಟ್ಪಾತನ್ನು ಮಾಡಿಕೊಂಡು ಒಂದು ಹೆಜ್ಜೆಯೂ ಫುಟ್ಪಾತ್ ಮೇಲೆ ಇಡೋಕ್ಕಾಗಲಿರೋ ರೀತಿಯೊಳಗೆ ಮಾಡಿಕೊಂಡು ಬಿಟ್ಟರೆ ಇದಕ್ಕೆ ಯಾರು ಹೊಣೆ? ನಾವು ಮಾತಾಡಲಿಕ್ಕಾಗತ್ತಾ? ನಾವು ತಲೆ ತಗ್ಗಿಸ್ಬೇಕಾಗತ್ತೆ. ನಮ್ಮ ಕಡೆಗೂ ಕೂಡ ಒಂದಷ್ಟು ಕಾನೂನುಬದ್ಧವಾಗಿರುವಂಥ ಕೆಲಸಗಳಿರಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟರು. ಬಹುಶಃ ಅವರು ಕೊಟ್ಟ ಎಚ್ಚರಿಕೆ ನನಗನ್ಸುವ ಮಟ್ಟಿಗೆ ಕೆಲವೊಂದು ಅಂಗಡಿಯವರು ಇಡೀ ಫುಟ್ಪಾತನ್ನು ಅಕ್ವೈರ್ ಮಾಡಿಕೊಂಡು ನಿಂತು ಬಿಟ್ಟಿರ್ತಾರೆ ರೀ. ಯಾವುದೇ ಅಂಗಡಿಗಳಿಗೆ ಹೋದರೆ ಪೂರ್ಣ ಪ್ರಮಾಣದೊಳಗೆ ಅಲ್ಲೇ ವ್ಯಾಪಾರವಾಗ್ತಾ ಇರುತ್ತೆ. ಹಾಗಾಗಿ ಆ ಮಾತನ್ನು ಹೇಳಿರ್ಬೋದು ಅಂತ ಹೇಳ್ತಾ, ನಾವೆಲ್ಲರೂ ಮುಂದಿನ ಸಂಘಟನೆಯನ್ನು ಮಾಡುವ ಮೂಲಕವಾಗಿ ಬಿ ಬಿ ಎಂ ಪಿಗೆ ಸಹಕಾರ ಕೊಡ್ತೇವೆ. ಅದರ ರೌಡಿಸಮ್ ರೀತಿ ವರ್ತನೆ ಮಾಡಬೇಡಿ, ತೆಲುಗು ಸಿನಿಮಾದ ರೀತಿ ವರ್ತನೆ ಮಾಡಬೇಡಿ. ನೀವು ಬಂದು ನಮ್ಗೆ ಒಂದು ದಿವಸ ಎರಡು ದಿವಸ ಮುಂಚೆ ನೀವು ಮಾಡಿರೋ ತಪ್ಪು, ಇಲ್ಲಿಗೆ ಬರಬೇಕು, ಹೀಗೆ ಬರಬೇಕು, ನೀವು ತೆಗೆದೇ ಹೋದರೆ ಹೊಡಿತೀವಿ ಅಂಥೇಳಿ ಎರಡು ದಿವಸ ಬಿಟ್ಬಿಟ್ಟು ಬನ್ನಿ. ತೆಗೆದಿದ್ರೆ ಸಂತೋಷ, ಇಲ್ಲ ನಿಮ್ಮ ಕ್ರಮ ಕೈಗೊಳ್ಳಿ. ನೀವು ಮಾಹಿತಿಯನ್ನೇ ಕೊಡಲ್ಲ. ಲೈಸೆನ್ಸನ್ನು ಕೊಡುವಾಗ ಒಂದು ಹೇಳಿರ್ತೀರಿ, ಮತ್ತೊಂದು ಕೊಡುವಾಗ ಒಂದು ಹೇಳಿರ್ತೀರಿ, ಆಮೇಲೆ ಒಂದು ಹೇಳ್ತೀರಿ. ಇದು ಎಷ್ಟು ಮಟ್ಟಿಗೆ ಸರಿ? ಬಾಡಿಗೆದಾರರಿಗೊಂದು ಪರಿಸ್ಥಿತಿ ಇರುತ್ತೆ, ಮಾಲೀಕರದೊಂದು ಪರಿಸ್ಥಿತಿ ಇರುತ್ತೆ, ಯಾರು ಹೊಣೆಗಾರರು? ಬಿ ಬಿ ಎಂ ಪಿ ಕೈಗೊಳ್ಳುವಂಥ ನಾವು ಹೈಕೋರ್ಟಿನ ಆದೇಶದ ಮೇಲೆ ನೀವು ತೆಗೆದುಕೊಳ್ಳುವಂಥ ನಿರ್ಧಾರಗಳಿಗೆ ನಾವು ಬದ್ಧ. ಆದರೆ ಮನಸ್ಸೋ ಇಚ್ಛೆ, ಈಗ ನೀರು ನುಗ್ಗುತ್ತೆ ಅಂತ ಹೇಳಿ ಹತ್ತು ಹನ್ನೆರಡು ಹದಿನೆಂಟು ಅಡಿಗೆ ನಾವು ಒಂದು ರೂಫ್ ಹಾಕ್ಕೊಂಡ್ರೆ, ರೂಫ್ ಅಂದರೆ ರೂಫ್ ಅಲ್ಲ, ಒಂದು ರೀತಿ ಒಳಗೆ ಏನು ಶೀಟ್ ಹಾಕ್ಕೊಂಡ್ರೆ ಅದನ್ನು ಕಿತ್ತು ಬಿಸಾಕ್ತೀರಿ ಅಂದರೆ ಹನ್ನೆರಡು ಅಡಿ ಮನುಷ್ಯ ನಮ್ಮಲ್ಲಿದ್ದಾನ, ಇಪ್ಪತ್ತಡಿ ನಮ್ಮ ಮನುಷ್ಯ ನಮ್ಮಲ್ಲಿದ್ದಾನ, ಓಡಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆಯಾ? ಓಡಾಡಲಿಕ್ಕೆ ತೊಂದರೆ ಆಗುವಂತಹದ್ದನ್ನು ತೆಗೆದುಹಾಕಿ. ನೀರು ಒಳ ನುಗ್ಗುತ್ತೆ, ಮಳೆ ಬಂದರೆ ನೀರು ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಅದಕ್ಕೋಸ್ಕರವಾಗಿ ತಡೆಗೆ ಹಾಕಿಕೊಂಡಿದ್ರೆ ಅದನ್ನೂ ನೀವು ಜೆ ಸಿ ಬಿಯಿಂದ ಕಿತ್ತು ಬಿಸಾಕ್ತೀರಿ ಅಂದ್ರೆ ಅರ್ಥ ಏನು? ಆಯಿತು, ತೆಗೀರಿ. ಎಷ್ಟಡಿ ಮುಂದೆ ಬಂದಿದೆ? ಮೂರಡಿ, ನಾಲ್ಕಡಿ, ಎರಡಡಿ ಬಂದರೆ ಅದಷ್ಟನ್ನು ಕಟ್ ಮಾಡಿ. ಏಕಾಏಕಿಯಾಗಿ ನೀವು ಜೆ ಸಿ ಬಿಯನ್ನು ತಂದು ಜೆ ಸಿ ಬಿಯಿಂದ ಕಿತ್ತು ಎಳೆದು ಬಿಸಾಕ್ಬಿಟ್ರೆ ಬಿಲ್ಡಿಂಗಿಗೆ ಏಟಾದರೆ ನಮ್ಮ ಓನರ್ ಬಿಡ್ತಾರೇನ್ರಿ? ಆಯಿತು ಸ್ವಾಮಿ, ಎಷ್ಟೋ ಅಧಿಕಾರಿಗಳು ಕಟ್ಟಿರುವ ಮನೆಗಳು ಹೇಗಿದೆ ನೋಡಿ. ಇದೆಲ್ಲವೂ ಅಲ್ಲಿ ಚರ್ಚೆ ಆಯಿತು, ಇರಲಿ. ಕೆಂಗೇರಿ ಉಪನಗರದ ವರ್ತಕರಿಗೆ ಸದ್ಯ ಆಕ್ರೋಶ ಭರಿತರಾಗಿದ್ದಾರೆ. ನಾವು ಕಾನೂನಿಗೆ ತಲೆ ಬಾಗ್ತೇವೆ, ರೌಡಿಸಮ್ ರೀತಿ ವರ್ತನೆ ಮಾಡಬೇಡಿ. ಏನ್ರಿ ಅದು ನೋಡ್ತಾ ಇದ್ದರೆ ಪೊಲೀಸ್ನವರು, ಜೆ ಸಿ ಬಿಗಳು, ಗ್ಯಾಂಗ್ಮೆನ್ಗಳು, ಟ್ರ್ಯಾಕ್ಟರ್ಗಳು, ಆಫೀಸರ್ಸ್ಗಳು, ಎಷ್ಟೋ ಜನ ಬಿ ಬಿ ಎಂ ಪಿಯ ಅಧಿಕಾರಿಗಳ ಇವರು ಅನ್ನುವಷ್ಟರ ಮಟ್ಟಿಗೆ ಇದ್ದರೂ ಒಬ್ಬರು ಎಷ್ಟೋ ಜನ I D ಕಾರ್ಡ್ಗಳನ್ನೇ ಹಾಕಿರಲಿಲ್ಲ. ಕರ್ನಾಟಕ ಸರ್ಕಾರದ ಕಾನೂನಿನ ಪ್ರಕಾರವಾಗಿ ಪ್ರತಿಯೊಬ್ಬರೂ ಕೂಡ ಕರ್ನಾಟಕದ ಅಧಿಕಾರಿಗಳೇನಿದ್ದಾರೆ, ಸರ್ಕಾರಿ ಅಧಿಕಾರಿಗಳು, ಅವರು ಕೊಟ್ಟಿರ್ತಕ್ಕಂಥ I D ಕಾರ್ಡನ್ನು ಹಾಕಿಕೊಳ್ಳಲೇಬೇಕು, ಕಚೇರಿಯಲ್ಲಿ ಕುಳಿತಾಗಲೂ ಕೂಡ ಹಾಕ್ಕೊಂಡೇ ಇರಲಿಲ್ಲ ಅನ್ನುವಂಥ ಮಾತುಗಳು ಬಂತು. ನೋಡೋಣ, ಇದು ಕೂಡ ಮೋನಿ ಬಾಬಾ ಜೆಡ್ ಸಿ ಸತೀಶ್ ಕುಮಾರ್ ಅವರಿಗೆ ಸಂಬಂಧಪಟ್ಟಿದ್ದು. ಜೆಡ್ ಸಿ ಸತೀಶ್ ಕುಮಾರ್ ಅವರೇ, ಉತ್ತಮವಾದ ಕೆಲಸವನ್ನು ಮಾಡಿ, ಜನರ ಪ್ರೀತಿಯನ್ನು ಗಳಿಸಿ ಅವರಿಗೆ ಮನವರಿಕೆಯನ್ನು ಮಾಡಿ ಅವರಿಂದಲೇ ತೆಗೆಸುವ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ, ಮೊನ್ನೆ ಆದ ಒತ್ತುವರಿ, ಆರು ತಿಂಗಳ ಕೆಳಗೆ ಆದ ಒತ್ತುವರಿ, ಈಗ ಮುಂದೆ ಆಗಬಹುದಾದ ಒತ್ತುವರಿಗಳ ಕುರಿತಂತೆ ಇದುವರೆಗೆ ಒತ್ತುವರಿಗೆ ಎಷ್ಟು ಖರ್ಚಾಗಿರ್ಬೋದು, ಎಷ್ಟು ಜೆ ಸಿ ಬಿಗೆ ಬಾಡಿಗೆ ಕೊಟ್ಟಿರ್ಬೋದು, ಎಷ್ಟು ಟ್ರ್ಯಾಕ್ಟರ್ಗೆ ಬಾಡಿಗೆ ಕೊಟ್ಟಿರ್ಬೋದು ಅನ್ನುವಂಥ ಚರ್ಚೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದರ ಜೊತೆಗೆ ನೀವು ಒತ್ತುವರಿ ಮಾಡಿದ್ದಾರೆ ಎಂದು ತೆಗೆದುಕೊಂಡು ಹೋದಂಥ ಟೇಬಲ್ಗಳು, ಕುರ್ಚಿಗಳು, ಶೀಟ್ಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡಿದ್ದೀರಾ? ಅದನ್ನು ತೆಗೆದುಕೊಂಡು ಹೋದಂಥ ಟ್ರ್ಯಾಕ್ಟ್ರಿಯವರೇ ಅಂಗಡಿಗೆ ಹಾಕಿಬಿಟ್ಟು, ಗುಜರಿಗೆ ಹಾಕಿಬಿಟ್ಟು ಹಣವನ್ನು ತೆಗೆದುಕೊಂಡು ಗುಳಂ ಸ್ವಾಹ ಮಾಡಿದ್ದಾರಾ? ಈ ಬಗ್ಗೆಯೂ ಮುಂದೆ ಚರ್ಚೆ ಆಗುತ್ತೆ ಅನ್ನುವಂಥ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾದ ಮಾಹಿತಿಯನ್ನು ಹೊತ್ತು ಬರ್ತಾನೆ. ಅದಕ್ಕೂ ಮುನ್ನ ಜೆಡ್ ಸಿ ಸತೀಶ್ ಕುಮಾರ್ ಅವರೇ ಮಾತನಾಡಿ ಮಾತನಾಡಿ ಮಾತನಾಡಿ. ನಮಸ್ಕಾರ.